ಜನವರಿ ಇಪ್ಪತ್ಮೂರರ ದಿನವಾದ ಇಂದು ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜನ್ಮ ದಿನಾಚರಣೆಯ ಸಂಭ್ರಮವನ್ನು ಆಚರಿಸುತ್ತಿದ್ದು, Chikkamagaluru ನ ನರ್ಚರ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ವಿಭಿನ್ನವಾಗಿ ಆಚರಿಸಿದರು. ಮಾಜಿ ಸೈನಿಕರೊಬ್ಬರಾದ ಗೋಪಾಲಕೃಷ್ಣ ಅವರು ವಿಶೇಷ ಅತಿಥಿಯಾಗಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಮ್ಗೆ ಅನ್ನ ಕೊಟ್ಟ ರೈತರಾಗಲಿ, ನಿಮ್ಮನ್ನೆಲ್ಲ ನೋಡ್ಕೊಳ್ಳೋಂಥ ಸೈನಿಕರನ್ನು ಯಾವತ್ತೂ ಮರಿಬೇಡಿ ಅಂತೇಳಿ ಒಂದು ಸಂದೇಶ.
ಸ್ಕೂಲಲ್ಲಿ ಸುಭಾಷ್ ಚಂದ್ರ ಬೋಸ್ ಅವ್ರದ ಹುಟ್ಟಿದ ಹಬ್ಬ ಆಚರಣೆ ಮಾಡಿದ್ರು. ಕಾರಣ, ಅವರ ಹುಟ್ಟು ಹಬ್ಬದ ದಿನ ಬ್ಲಡ್ ರಿಜಿಸ್ಟ್ರೇಷನ್ ಅಂದ್ರೆ ಮೊದಲಲ್ಲಿ ಬೇರೆ ಕಡೆ ಬ್ಲಡ್ ಡೊನೇಷನ್ ಅಂತ ಮಾಡ್ತಾರೆ. ಆ ಡೊನೇಷನ್ ಮಾಡೋದ್ರಲ್ಲಿ ಆ ದುಡ್ಡು, ಆ ರಕ್ತ ಇಡಕ್ಕೆ ಜಾಗ ಇಲ್ಲದ ಕಾರಣದಿಂದ ಇವರು ಬಹಳ ಒಳ್ಳೆಯ ಐಡಿಯಾದಿಂದ ಬ್ಲಡ್ ರಿಜಿಸ್ಟ್ರೇಷನ್ ಅಂತ ಮಾಡಿದ್ದಾರೆ. ಯಾರ್ಯಾರು ಕೊಡಬೇಕು ಅನ್ನೋರು ಅವರು ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ಸಮಯ ಸಂದರ್ಭ ಬಂದಾಗ ಅವ್ರಿಗೆ ಫೋನ್ ಮಾಡಿಬಿಟ್ಟು ಬ್ಲಡ್ ತೆಗೆದುಕೊಂತಾರೆ. ಇದು ಮಾಡಿದಂಥ ಈ ಸ್ಕೂಲಿಗೆ ಆ್ಯಕ್ಚುಲಿ ಧನ್ಯವಾದ ಹೇಳ್ಬೇಕು ನಾನು. ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ.
ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಂಶುಪಾಲರಾದ ಸುಪ್ರಿಯಾ ಹಾಗೂ ಶಾಲಾ ಆಡಳಿತ ಮುಖ್ಯಸ್ಥರಾದ ಪ್ರೀತೇಶ್ ಮಾತನಾಡಿ ಕಾರ್ಯಕ್ರಮದ ಬಗ್ಗೆ ಸಂತಸ ವ್ಯಕ್ತಪಡಿಸಿದರು.
ಆ, ನಮಸ್ಕಾರ. ಆ, ಇವತ್ತು ನಾವು ನಮ್ಮ S R Prime Nurture International ಶಾಲೆಯಲ್ಲಿ ಬ್ಲಡ್ ಡೋನರ್ಸ್ ರಿಜಿಸ್ಟ್ರೇಷನ್ ಕ್ಯಾಂಪ್ ನ ನಾವು ಏರ್ಪಡಿಸಿದೀವಿ. ಆ, ಇವತ್ತು ಆ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಆ, ಜನ್ಮದಿನದ ಆ, ಸ್ಮರ ಸ್ಮರಣಾರ್ಥಿಕವಾಗಿ ನಾವು ಇದನ್ ಈ ಕಾರ್ಯಕ್ರಮವನ್ನ ನಾವು ಆಯೋಜಿಸಿದೀವಿ ನಮ್ಮ ಸ್ಕೂಲಲ್ಲಿ. ಆಮ್, ನಮ್ಮ ನಮ್ಮ ಶಾಲೆಯಲ್ಲಿ ನಾವು ವಿದ್ಯಾಭ್ಯಾಸ, ಪಠ್ಯೇತರ ಚಟುವಟಿಕೆಗಳು, ಆ, ಇದರ ಹೊರತಾಗಿ ನಾವು ಮಕ್ಕಳಲ್ಲಿ ಮೌಲ್ಯಗಳು ಕೂಡ ನಾವು ಆ, ಅಳವಡಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಅನೇಕ ಕಾರ್ಯಕ್ರಮಗಳನ್ನ ನಾವು ಏರ್ಪಡಿಸ್ತೀವಿ. ಹಾಗೆ ಅವರನ್ನ ಉತ್ತಮ ಸಮಾಜ ಸೇವಕರಾಗಿ ಆ, ನಿರ್ಮಿಸುವಂತಹ ಒಂದು ನಿಟ್ಟಿನಲ್ಲಿ ನಾವು ಸಾಕ್ತಾ ಇದ್ದೀವಿ. ಆ ಅದರ ಪರ ಆಮ್, ಅದರ ಸಲುವಾಗಿ ನಾವು ಇವತ್ತು ಬ್ಲಡ್ ಡೋನರ್ಸ್ ರಿಜಿಸ್ಟ್ರೇಷನ್ ಕ್ಯಾಂಪ್ ನ ನಾವು ಏರ್ಪಡಿಸಿದ್ದೀವಿ ನಮ್ಮ ಶಾಲೆಯಲ್ಲಿ. ಸೊ ಇವತ್ತು ವಾಲಂಟರಿ ಆಗಿ ಇವತ್ತು ನಮ್ಮ ಎಲ್ಲಾ ಕ್ಲಾಸಿನ ಎಲ್ಲಾ ಪೇರೆಂಟ್ಸ್ ಇವತ್ತು ಬಂದು ಅವರು ಬ್ಲಡ್ ಡೋನರ್ಸ್ ಆಗಿ ರಿಜಿಸ್ಟರ್ ಮಾಡಕ್ಕೆ ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ನಾವು ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡ್ಬಿಟ್ಟು ಅವರು ಬ್ಲಡ್ ಡೋನರ್ಸ್ ಆಗಿ ಅವರನ್ನ ಅವರು ರಿಜಿಸ್ಟರ್ ಮಾಡ್ಕೋಬಹುದು.
ಎಲ್ಲರಿಗೂ ನಮಸ್ತೆ. ಇವತ್ತಿನ ದಿನ ಸುಭಾಷ್ ಚಂದ್ರ ಬೋಸ್ ಅವರ ಜನ್ಮ ದಿನಾಚರಣೆ. ಆ, ಸುಭಾಷ್ ಚಂದ್ರ ಬೋಸ್ ಅಂತ ಹೇಳಂದ್ರೆ ದೇಶಭಕ್ತಿ. ಇಲ್ಲೊಂದು ಸ್ಲೋಗನ್ ಹಾಕ್ಸಿದೀವಿ, ನೀವು ನೋಡ್ಬೋದು. ಆ ನೀವು ಭಾರತಕ್ಕೆ ಅಂದ್ರೆ ರಕ್ತವನ್ನ ಕೊಟ್ಟ ಅಂದ್ರೆ ನಾನು ನಿಮಗೆ ಭಾರತಕ್ಕೆ ಸ್ವಾತಂತ್ರ್ಯವನ್ನ ಕೊಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಆ, ನಾವು ರಕ್ತದಾನ ಶಿಬಿರವನ್ನ ಆರ್ಗನೈಸ್ ಮಾಡಿದೀವಿ. ರಕ್ತದಾನ ಶಿಬಿರ ಅನ್ನೋದಕ್ಕಿಂತ ಆ, ರಕ್ತದಾನಿಗಳ ರಿಜಿಸ್ಟ್ರೇಷನ್ ಶಿಬಿರ ಇದು. ಅಂದ್ರೆ ಇಲ್ಲಿ ಕೆಳಗಡೆ ಕ್ಯೂ ಆರ್ ಕೋಡ್ ಇದೆ. ಒಂದು ವಾರಗಳ ಕಾಲ ಅಂದ್ರೆ ಸಪ್ತಾಹ ನಡೆಯುತ್ತೆ. ಪೇರೆಂಟ್ಸ್ ಗಳು ವಾಲಂಟಿಯರ್ ಆಗಿ ಬರ್ತಾರೆ. ಈ ರಿಜಿಸ್ಟರ್ ಈ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡ್ದ ಅಂತ ಹೇಳಿದ್ರೆ ರಿಜಿಸ್ಟರ್ ಆಗ್ಬೋದು ಬ್ಲಡ್ ಡೋನರ್ಸ್ ಆಗಿ. ಆ, ಯಾರಿಗಾರು ನಿಜವಾಗ್ಲೂ ಕೂಡ ಎಮರ್ಜೆನ್ಸಿ ಇದೆ, ಅವಶ್ಯಕತೆ ಇದೆ ಅಂತ ಹೇಳಂದಾಗ ಆ ಬ್ಲಡ್ ಅನ್ನ ಕೊಡುವ ಮುಖಾಂತರ ಅವ್ರದ್ದು ಕೂಡ ಒಂದು ದೇಶಕ್ಕೊಂದು ದೊಡ್ಡ ಮಟ್ಟದ ಕಾಂಟ್ರಿಬ್ಯೂಷನ್ ಆಗುತ್ತೆ. ಹಾಗಾಗಿ ಆ, ಸುಭಾಷ್ ಚಂದ್ರ ಬೋಸ್ ಅವರಿಗೆ ಈ ರೀತಿಯಾದಂತಹ ಒಂದು ಟ್ರಿಬ್ಯೂಟ್ ಕೊಡುವಂತಹ ಪ್ರಯತ್ನವನ್ನ ನರ್ಚರ್ ಶಾಲೆಯಲ್ಲಿ ನಾವು ಮಾಡಿದ್ದೀವಿ.
Suddi eighteen ಸದಾ ನಿಮ್ಮೊಂದಿಗೆ.